ಪ್ರಿಯ ವೀಕ್ಷಕರ ನಮಸ್ಕಾರ. ಸಾಮಾನ್ಯವಾಗಿ ಯಾವುದೇ ಗ್ರಾಮದಲ್ಲಿ ಜಾತ್ರೆ ಬಂದರೆ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಆದರೆ ಈ ಗ್ರಾಮದಲ್ಲಿ ಗ್ರಾಮದೇವಿಯ ಜಾತ್ರೆ ಮಾತ್ರ ಬಹಳ ವಿಶೇಷವಾಗಿದೆ. 5 ವರ್ಷಕ್ಕೊಮ್ಮೆ ಬರುವ ಜಾತ್ರೆ ಗ್ರಾಮದ ಎಲ್ಲ ಸಮುದಾಯದವರು ಸೇರಿ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಜಾತ್ರೆಯ 5 ವಾರ ಮುನ್ನ ಇಡೀ ಗ್ರಾಮದ ಎಲ್ಲ ಜನರು ಸೂರ್ಯ ಹುಟ್ಟುವ ಮುನ್ನ ಊರು ಬಿಡುವ ಪದ್ಧತಿಯನ್ನು ಆಚರಿಸ್ತಾರೆ. ಹಾಗಾದರೆ ಈ ಗ್ರಾಮದ ಜಾತ್ರೆಯ ವಿಶೇಷತೆ ಏನು, ಗ್ರಾಮವನ್ನು ತ್ಯಜಿಸುವುದು ಯಾಕೆ ಅಂತೀರಾ? ಈ ಸ್ಟೋರಿಯನ್ನು ನೋಡಿ. ಜಾತ್ರೆ ಸಮಯದಲ್ಲಿ ಇಡೀ ಗ್ರಾಮವನ್ನೇ ತ್ಯಜಿಸುತ್ತಾರೆ ಗ್ರಾಮಸ್ಥರು. ಸತತ 5 ವಾರ ಇಡೀ ಗ್ರಾಮವೇ ಖಾಲಿ ಖಾಲಿ. ದೇವಿ ಶಾಪಕ್ಕೆ ಮುಕ್ತಿ ಪಡೆಯುತ್ತಿರುವ ಗ್ರಾಮಸ್ಥರು. ಹೌದು, ಸಾಮಾನ್ಯವಾಗಿ gramadevi jatre ಬಂತು ಅಂದರೆ ಗುಡಿಯ ಮುಂದೆ ಚಪ್ಪರ ಹಾಕಿ ಸಡಗರದಿಂದ ಆಚರಣೆ ಮಾಡ್ತಾರೆ. haveri ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಹೋತನಹಳ್ಳಿ ಗ್ರಾಮದಲ್ಲಿ gramadevi jatre ಬಹಳ ವಿಶೇಷತೆಯಿಂದ ಕೂಡಿದೆ. ಹೋತನಹಳ್ಳಿ ಗ್ರಾಮದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಬಹಳ ವಿಜೃಂಭಣೆಯಿಂದ ಗ್ರಾಮದೇವಿ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಈ gramadevi jatre ಆಚರಣೆ ಮಾಡುವ ಮುನ್ನ 5 ವಾರಗಳ ಕಾಲ ಹೊರಬೀಡು ಪದ್ಧತಿಯನ್ನು ಇಲ್ಲಿನ ಗ್ರಾಮಸ್ಥರು ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಈ ಹೊರಬೀಡು ಪದ್ಧತಿ ಆಚರಣೆಗೆ ಒಂದು ಮುಖ್ಯ ಕಾರಣ ಇದೆ. ಈ ಹಿಂದೆ ಹಿರಿಯರು ಗ್ರಾಮದೇವಿ ಜಾತ್ರೆಯನ್ನು ಮಾಡ್ತಾ ಇರಲಿಲ್ಲ. ಇದರಿಂದ ಇಡೀ ಗ್ರಾಮವೇ ದೇವಿಯ ಶಾಪಕ್ಕೆ ಒಳಗಾಗಿದೆ. ಅಂದು ಹಿಂದಿನ ಕಾಲದ ಹಿರಿಯರು ಮಾಡಿದ ಒಂದೇ ಒಂದು ತಪ್ಪಿನಿಂದ ಇವತ್ತು ಇಡೀ ಗ್ರಾಮವೇ ಶಿಕ್ಷೆಯನ್ನು ಅನುಭವಿಸ್ತಾ ಇದೆ. ಗ್ರಾಮದ ಜನರಿಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಿರಲಿ ಅನ್ನುವ ನಿಟ್ಟಿನಿಂದ ಸಿಂದಗಿ ಶಾಖಾ ಮಠದ ಪಟ್ಟಾಧ್ಯಕ್ಷರಾದ ಶಂಭುಲಿಂಗ ಸ್ವಾಮೀಜಿಗಳ ಸಹ ಗ್ರಾಮದ ಭಕ್ತರೊಂದಿಗೆ ಹೊರಬೀಳುವ ಆಚರಣೆಯನ್ನು ಮಾಡ್ತಿದ್ದಾರೆ.
ಶಿಗ್ಗಾಂವ್ ತಾಲೂಕು ಪುತ್ತನಹಳ್ಳಿ ಗ್ರಾಮದಲ್ಲಿ ಗ್ರಾಮದೇವತೆಯ ಒಂದು ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರತಿ 5 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ಜಾತ್ರೆ ಸಹ ಹಬ್ಬ ಸಡಗರದಿಂದ ಕೂಡಿಕೊಂಡಿರುತ್ತದೆ. ಮೇಲಾಗಿ ಹೊರಬೀಡು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ. ಪ್ರತಿ ಮಂಗಳವಾರ ಹಿಂದೂ ಮುಸ್ಲಿಂ ಎಲ್ಲ ಬಾಂಧವರು ಜಾತಿ ಮತ ಭೇದ ಎನಿಸದೆ ಎಲ್ಲರೂ ತಮ್ಮ ತಮ್ಮ ಹೊಲಗಳಲ್ಲಿ ವಾಸ್ತವ್ಯ ಹೂಡಿ ಊಟ ಉಪಚಾರಗಳನ್ನು ಪ್ರತಿಯೊಂದು ಕಾರ್ಯವನ್ನು ತಮ್ಮ ಹೊಲದಲ್ಲಿ ವಿನಿಯೋಗ ಮಾಡಿಕೊಳ್ತಾ ಇದ್ದಾರೆ. ಬೆಳಗಿನ ಜಾವ ಸೂರ್ಯ ಉದಯ ಆಗೋಕ್ಕಿಂತಲೂ ಮೊದಲೇ ಹೊಲಕ್ಕೆ ಹೋಗ್ತಾ ಇದ್ದಾರೆ. ದ್ಯಾಮವ್ವ ದೇವಿಯ ಒಂದು ದರ್ಶನಾಶೀರ್ವಾದವನ್ನು ತೆಗೆದುಕೊಂಡು ತಮ್ಮ ತಮ್ಮ ಹೊಲಗಳಿಗೆ ಚಕ್ಕಡಿ ಮುಖಾಂತರ, ಟ್ರ್ಯಾಕ್ಟರ್ ಮುಖಾಂತರ, ಪಾದಯಾತ್ರೆ ಮುಖಾಂತರ ಹೋಗ್ತಾ ಇದ್ದಾರೆ. ಎಲ್ಲರೂ ಅಲ್ಲೇ ತಮ್ಮ ವಾಸ್ತವ್ಯ ಹೂಡಿ ಊಟ ಉಪಚಾರಗಳನ್ನು ಮಾಡಿ ನಂತರ ಸಾಯಂಕಾಲ ಸೂರ್ಯಾಸ್ತ ಆದ ನಂತರ ತಮ್ಮ ಮರಳಿ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ. ಇದೊಂದು ಹಬ್ಬದ ವಾತಾವರಣ ಆಗ್ತಾ ಇದೆ. ಒಂದು ಸುಗ್ಗಿ ಹುಣ್ಣಿಮೆಯ ಒಂದು ಹಬ್ಬದ ಸಡಗರ ಇಲ್ಲಿ ನೆನಪಾಗ್ತಾ ಇದೆ. ಮತ್ತು ಎಳ್ಳಮಾವಾಸ್ಯೆಯು ಕೂಡ ಇದೇ ಪ್ರಕಾರ ನಡೀತಕ್ಕಂಥದ್ದು ಉತ್ತರ ಕನ್ನಡದಲ್ಲಿ ಅದು ನೆನಪಾಗ್ತಾ ಇದೆ.
ಹೊರಬೀಡು ಎನ್ನುವುದು ದೇವಿಯ ಶಾಪದ ವಿಮೋಚನೆಗಾಗಿ ಗ್ರಾಮಸ್ಥರು ಮಾಡಿಕೊಂಡಿರುವ ಒಂದು ಪದ್ಧತಿ. ಜಾತ್ರೆಯ ಒಂದು ತಿಂಗಳ ಹಿಂದಿನ ದಿನ ಸೂರ್ಯ ಉದಯವಾಗುವ ಮುಂಚೆ ಇಡೀ ಗ್ರಾಮದ ಎಲ್ಲ ಜನರು ಗ್ರಾಮದಲ್ಲಿ ಒಂದು ಸಣ್ಣ ನರಪಿಳ್ಳೆ ಇರದೆ ಜನರು, ಪ್ರಾಣಿಗಳು, ಪಕ್ಷಿಗಳು ಎಲ್ಲವನ್ನ ಕರೆದುಕೊಂಡು ಸೂರ್ಯ ಹುಟ್ಟುವ ಮುನ್ನ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಗ್ರಾಮದೇವಿಯ ಆಶೀರ್ವಾದ ಪಡೆದು ಮನೆಯಲ್ಲಿ ದೀಪ ಹಚ್ಚಿ ಗ್ರಾಮವನ್ನು ತ್ಯಜಿಸುತ್ತಾರೆ. ಸೂರ್ಯ ಮುಳುಗಿದ ಮೇಲೆ ಮತ್ತೆ ಗ್ರಾಮವನ್ನು ಸೇರುತ್ತದೆ. ಇದೇ ರೀತಿ 5 ವಾರಗಳ ಕಾಲ ಇಲ್ಲಿನ ಗ್ರಾಮದ ಜನರು ಆಚರಣೆ ಮಾಡುತ್ತಾರೆ. ಇದರಿಂದ ದೇವಿಯ ಶಾಪದಿಂದ ತಪ್ಪಿಸಿಕೊಳ್ಳಬಹುದು ಎಂಬ ನಂಬಿಕೆ. ನಂತರ ಚಕ್ಕಡಿ, ಟ್ರ್ಯಾಕ್ಟರ್ ಹಾಗೂ ಇತರೆ ವಾಹನಗಳಿಂದ ತಮ್ಮ ತಮ್ಮ ಹೊಲಗಳಲ್ಲಿ ಬಿಡಾರ ಹೂಡ್ತಾರೆ. ಆ ದಿನದಂದು ಉಪಹಾರ, ಊಟ ಎಲ್ಲವೂ ಹೊಲದಲ್ಲಿಯೇ ನಡೆಸ್ತಾರೆ. ಅಡುಗೆ ಮಾಡುವುದು, ಇತರೆ ಕಾರ್ಯ ಕೆಲಸ ಮಾಡುವುದು ಎಲ್ಲವನ್ನು ಹೊಲದಲ್ಲಿ ಕೈಗೊಳ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಈ ಹೊರಬೀಡು ಸಮಯದಲ್ಲಿ ಗ್ರಾಮವನ್ನು ಯಾರೂ ಪ್ರವೇಶಿಸುವಂತಿಲ್ಲ. ಗ್ರಾಮದ ಸುತ್ತಲೂ ಗಡಿಯನ್ನು ಬಂದ್ ಮಾಡಿರ್ತಾರೆ. ಒಂದು ವೇಳೆ ಯಾರಾದರೂ ಗ್ರಾಮವನ್ನು ಪ್ರವೇಶಿಸಲು ಪ್ರಯತ್ನ ಮಾಡಿದ್ರೆ ದೇವಿಯ ಶಾಪಕ್ಕೆ ಬಲಿಯಾಗ್ತಾರೆ.
ನಾವು ಈಗ ಇದು ಮೂರನೇ ಸಲ, ಮೂರನೇ ವರ್ಷ ಇದು. ಅಂದ್ರ 15 ವರ್ಷದ ಹಿಂದೂ ಒಂದ್ ಮಾಡಿದ್ವಿ, ಈಗ ಮತ್ತ ಈ 5 ವರ್ಷದ ಹಿಂದೂ ಒಂದ್ ಮಾಡಿದ್ವಿ. ಈ ಸಲಾನು ಇದು ಎರಡನೇ ಹೊರಬಿಡಿದು. ಇದು ದೇವ್ರು ನಮ್ಗೆ ಇದನ್ನ ಮಾಡಾಕತ್ತಿಂದ ಒಳ್ಳೇದು ಮಾಡ ನಮ್ಮೂರ್ ದ್ಯಾಮವ್ವ. ಹಿಂಗಾಗಿ ನಮ್ಮ ಊರಾಗ ಒಂದು ಏನೋ ಒಂದು ಪ್ರಾಣಿನೂ ಸಹಿತ ಊರಾಗ ಇರದಂಗ ಎಲ್ಲರೂ ಹೊರಗ್ ಬಂದು ಬೆಳಗ್ಗೆ 3 ಗಂಟೆಗೆ ಎದ್ದು ಎಲ್ಲಾರು ಜಳಕ ಮಾಡಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದು 4 ಗಂಟೆ ಅನ್ನೋದ್ರಾಗ ಎಲ್ಲಾರು ಹೊಲದಾಗ ಇರ್ತಾರೆ. ಸಂಜೆ 7 ಗಂಟೆ ತನಕ ಹೊಲದಾಗ ಇದ್ದು 7 ಗಂಟೆ ನಂತರ ಹೋಗಿ ಮತ್ತೆ ಊರಿಗೆ ಹೋಗಿ ಮನೆಗೆ ಹೋಗಿ ನೀರ್ ಹೊಡೆದೆಲ್ಲ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರ್ತಾರೆ. ಮತ್ತೆ
ಈಗ ಇದ್ರದ ಈಗ ಏನಂತಂದ್ರೆ ಇಲ್ಲೇ ಎಲ್ಲಾ ಅಡಿಗೆ ಆಯ್ತು, ಎಲ್ಲಾ ಮನೆ
ಎಲ್ಲದು ಇಲ್ಲೇ ಮಾಡ್ತೇವೆ ನಾವು. ಮುಂಜಾನೆ ಚಹಾ ಸಹಿತ ಮನ್ಯಾಗ ಕುಡಿದಾರಲ್ಲ, ಎಲ್ಲದು ಇಲ್ಲೇ ಮಾಡ್ತೇವೆ.
ಎಷ್ಟು ವಾರ ಮಾಡ್ತೀರಿ ಇದು?
ಇದು 5 ವಾರ ಮಾಡ್ತೇವೆ ನಾವು.
ಹೆಸರು ಹೇಳಿ.
ಸರ್ ಮಲ್ಲಿಕಾರ್ಜುನ್ ಬಸಪ್ಪ ಗುಳಿದ್ರಿ.
ನಿಜಕ್ಕೂ ಈ ಗ್ರಾಮದ ಆಚರಣೆ ನೋಡಿದ್ರೆ ನಂಬಲು ಸಾಧ್ಯವಿಲ್ಲ. ಆದರೆ ಇಲ್ಲಿನ ಆಚರಣೆ ಪದ್ಧತಿ ನೋಡಿದ್ರೆ ಯಾರೇ ಆಗಲಿ ನಂಬಲೇಬೇಕು. ಒಂದು ವೇಳೆ ಇದರಲ್ಲಿ ನನಗೆ ಯಾವುದೇ ನಂಬಿಕೆ ಇಲ್ಲ, ಇದೆಲ್ಲ ಸುಳ್ಳು ಎನ್ನುವವರಿಗೆ ಗ್ರಾಮದ ಗ್ರಾಮದೇವಿಯೇ ತಕ್ಕ ಪಾಠ ಕಲಿಸುತ್ತಾಳೆ. ಇದೇ ತರಹದ ಉದಾಹರಣೆಗಳು ಕಳೆದ ಜಾತ್ರೆಯ ಸಮಯದಲ್ಲಿ ನಡೆದಿವೆ. ಒಟ್ಟಾರೆಯಾಗಿ ಇಡೀ ಗ್ರಾಮಸ್ಥರು ಊರಿಗೆ ಒಳ್ಳೆಯದಾಗಲಿ, ದೇವಿಯ ಶಾಪದಿಂದ ವಿಮೋಚನೆಗೊಳ್ಳಲಿ ಎಂದು 5 ವರ್ಷಕ್ಕೊಮ್ಮೆ ಹೊರಬೀಡು ಆಚರಣೆಯನ್ನು ಮಾಡ್ತಾರೆ. ಆದಷ್ಟು ಬೇಗ ದೇವಿ ಇವರಿಗೆ ಒಳ್ಳೆಯದು ಮಾಡಲಿ ಎನ್ನುವುದು ನಮ್ಮ ಆಶಯ ಕೂಡ.
Kiran Ballari Math, SHREE KARNATAKA, Haveri.